ನಮಸ್ಕಾರ. ಇವತ್ತು ಜಿಲ್ಲಾಧಿಕಾರಿಯಾಗಿ ನಾನು ಮತ್ತು SP ಅವರು, CO ಅವರು, ಎಲ್ಲ ಅಧಿಕಾರಿಗಳು, ತಹಶೀಲ್ದಾರ್, AC ಮತ್ತು ಮೇಜರ್ ಮೈನರ್ ಇರಿಗೇಷನ್ ಅಧಿಕಾರಿಗಳು ಎಲ್ಲರೂ ನಾವೀಗ ಲೋಳ್ಸೂರ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. Gokak ತಾಲೂಕಲ್ಲಿ ಏನು ಪ್ರವಾಹ ಪರಿಸ್ಥಿತಿ ಇದೆ, ಅದನ್ನು ವೀಕ್ಷಣೆ ಮಾಡ್ತಾ ಇದ್ವಿ. ಮುಂದಿನ 2 ದಿವಸ ಸ್ವಲ್ಪ ಮಳೆ ಆಗೋ ಸಾಧ್ಯತೆಗಳು ಇದೆ. ಅದರಿಂದ ಇಲ್ಲಿ ಯಾವ ರೀತಿ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅದನ್ನು ವೀಕ್ಷಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಬ್ರಿಡ್ಜ್ ಏನಿದೆ, ಈ ಪಾಯಿಂಟಲ್ಲಿ ಸರಿಸುಮಾರು 22,500 ಕ್ಯೂಸೆಕ್ಸ್ ನೀರು ಹೋಗಿ ಘಟಪ್ರಭಾಗೆ ಸೇರಿಬಿಟ್ಟು ಫೈನಲಿ ನಮ್ಮ ಆಳಮಟ್ಟಿಗೆ ಹೋಗುತ್ತೆ. ಅದೇ ರೀತಿ ಕೃಷ್ಣಾ ಕ್ಯಾಚ್ಮೆಂಟ್ ಏರಿಯಾದಿಂದ ನಮಗೆ ಕಳ್ಳೋಳ ಬ್ಯಾರೇಜಿಂದ ಹಿಪ್ಪರಗಿ ಬ್ಯಾರೇಜ್ ಮುಖಾಂತರ ಆಳಮಟ್ಟಿ ಡ್ಯಾಮಿಗೆ ಸುಮಾರು 1,35,000 ಕ್ಯೂಸೆಕ್ಸ್ ಹೋಗಿ, ಒಟ್ಟು ನಮ್ಮ ಜಿಲ್ಲೆಯಿಂದ 1,80,000 ಕ್ಯೂಸೆಕ್ಸ್ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಈಗ ಆಳಮಟ್ಟಿನಲ್ಲಿ ಬೆಳಿಗ್ಗೆಯಿಂದ 2 ಲಕ್ಷ ಕ್ಯೂಸೆಕ್ಸ್ನು ಬೆಳಿಗ್ಗೆ 9 ಗಂಟೆಯಿಂದ ಅವರು ಬಿಡ್ತಾ ಇದ್ದಾರೆ. ಸೊ ಅಲ್ಲಿಂದ ಮತ್ತೆ ನಮ್ಮ ರಾಯಚೂರು ಎಂಟೈರ್ ಏರಿಯಾಗೆ ನೀರು ಈಗ ಹರಿತಾ ಹೋಗುತ್ತೆ. ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಒಂದು 10,000 ಕ್ಯೂಸೆಕ್ಸ್ ಇನ್ನು ಇವತ್ತು ಹಿಡಕಲ್ ಡ್ಯಾಮಿಂದ ನಾವು ನಮ್ಮ ಮೇಜರ್ ಇರಿಗೇಷನ್ ಇಂದ ಬಿಡ್ತಾ ಇದ್ದಾರೆ. ಸೊ ಅದು ಇಲ್ಲಿ ಸೇರಿಸ್ಬಿಟ್ಟು ಇಲ್ಲಿಂದ 35,000 ಕ್ಯೂಸೆಕ್ಸ್ ಹೋಗಿ ನಮ್ಮ ಘಟಪ್ರಭಾ ನದಿ ಮುಖಾಂತರ ಆಳಮಟ್ಟಿಗೆ ಹೋಗಿ ಸೇರುತ್ತೆ. ಇದರಿಂದ ಒಂದು ಎರಡು ಮೂರು ಗ್ರಾಮಗಳಲ್ಲಿ ಸ್ವಲ್ಪ ತೊಂದರೆ, ಗ್ರಾಮಗಳಿಗೆ ತೊಂದರೆ ಆಗಲ್ಲ, ಬಟ್ ಅಲ್ಲಿರುವಂಥ ಹೊಲಗಳಿಗೆ ಸ್ವಲ್ಪ ನೀರು ನುಗ್ಗೋ ಸಾಧ್ಯತೆಗಳು ಇರುತ್ತದೆ. ಅದರಿಂದ ನಾನು, SP ಅವರು, CO ಅವರು ನಾವು ಹೋಗಿ ಈಗ ಊದುಗಟ್ಟಿ ಇರ್ಬೋದು ಮತ್ತು ಚಿಗಡೊಳ್ಳಿ, ಮೆಳವಂಕಿ ಈ ಗ್ರಾಮಗಳನ್ನು ನಾವು ಸ್ವಲ್ಪ ಭೇಟಿ ಮಾಡ್ತೀವಿ. ಭೇಟಿ ಮಾಡಿಕೊಂಡು ಅಲ್ಲಿ ಜನರ ಜೊತೆ ಮಾತಾಡಿ ಮನವೊಲಿಸಿ, ಇವತ್ತೇ ಸ್ವಲ್ಪ ಪ್ರಿಕಾಷನರಿ ಮೆಷರ್ ತಗೊಂಡು ಯಾರ್ಯಾರು ಕಾಳಜಿ ಕೇಂದ್ರಕ್ಕೆ ಬರಲಿಕ್ಕೆ ರೆಡಿ ಇದ್ದಾರೋ ಅವರನ್ನು ಶಿಫ್ಟ್ ಮಾಡಿಸ್ಕೊಂಡು ಹಾಗೂ ಸಂಬಂಧಿಕರ ಮನೆಗೂ ಹೋಗ್ಬೋದು, ನಮಗೇನು ಆಕ್ಷೇಪಣೆ ಇಲ್ಲ. ಆ ಥರ ನಾವು ವ್ಯವಸ್ಥಿತವಾಗಿ ಎಲ್ಲ ಕ್ರಮಗಳನ್ನು ವಹಿಸಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. 2019ರಲ್ಲಿ ಪ್ರವಾಹ ಬಂದಾಗ 1 ಲಕ್ಷ ಮೀರಿ ನೀರು ಬಂತು. ಬಟ್ ಈಗ ಈ ಒಂದು ನದಿದು ಏನು ಕ್ಯಾಚ್ಮೆಂಟ್ ಇದೆ, ಕ್ಯಾರಿಂಗ್ ಕೆಪಾಸಿಟಿ ಒಂದು 50-60 ಸಾವಿರ ಕ್ಯೂಸೆಕ್ಸ್ ತನಕ ತಟ್ಕೊಳ್ಳಿಕ್ಕೆ ಇದಕ್ಕೆ ಶಕ್ತಿ ಇರುತ್ತದೆ. ಆದರೂ ನಾವು ಯಾವುದೇ ರಿಸ್ಕ್ ತಗೊಳ್ಳಲ್ಲ. ಸ್ವಲ್ಪ 35,000 ಕ್ಯೂಸೆಕ್, ಸಾರಿ, 45,000 ಕ್ಯೂಸೆಕ್ಸ್ ಬಂದ ತಕ್ಷಣ ನಾವು ಎಲ್ಲರಿಗೂ ವಾರ್ನಿಂಗ್ ಕೊಟ್ಬಿಟ್ಟು ಎಲ್ಲರನ್ನು ಇವ್ಯಾಕ್ಯುವೇಟ್ ಮಾಡಿಸ್ತೀವಿ. ನಮ್ಮ ಮೇನ್ ಪ್ರಯಾರಿಟಿ ಏನಂದರೆ ಜೀವವನ್ನು ಉಳಿಸೋದು. ಅದೇ ರೀತಿ ನೆಕ್ಸ್ಟ್ ಪ್ರಯಾರಿಟಿ ಏನಂದರೆ ಜಾನುವಾರದು ಪ್ರಾಣವನ್ನು ಉಳಿಸೋದು. ಇಷ್ಟು ಮಾಡ್ಕೊಳ್ತೀವಿ.
ಹೊಳೆಗಳಲ್ಲಿ ನೀರು ಬಂದಾಗ ಆವಾಗ ಅದಕ್ಕೆ ಪರಿಹಾರ ಹೆಂಗೆ ಕೊಡಬೇಕು, ಅದೆಲ್ಲ ನಮಗೆ ಪದ್ಧತಿ ವಿಧಿವಿಧಾನ ಇದೆ. ಅದರ ಪ್ರಕಾರ ಎಲ್ಲರಿಗೂ ಆ ನಾರ್ಮ್ಸ್ ಪ್ರಕಾರ ಪರಿಹಾರವನ್ನು ಒಂದು 24 ಗಂಟೆಯಿಂದ 48 ಗಂಟೆ ಒಳಗಡೆ ಆ ಪರಿಹಾರ ಮುಟ್ಟಿಸಲಿಕ್ಕೆ ನಾವು ಸಹಾಯ ಶಕ್ತಿ ಪ್ರಯತ್ನ ಮಾಡ್ತೀವಿ.
Gokak ತಾಲೂಕದಲ್ಲಿ
ನಾವು 427 ಗಂಜಿ ಕೇಂದ್ರವನ್ನು ನಾವು ನಿಗದಿ ಮಾಡಿದ್ದೀವಿ. ಆದರೆ ಬರೇ ಒಂದು ಕಡೆ ಇವತ್ತು ಮಧ್ಯಾಹ್ನ ಒಂದು ಕಡೆ ನಾವು ಶುರು ಮಾಡಿದ್ದೀವಿ. ನಮ್ಮ Gokak ತಾಲೂಕಲ್ಲಿ 37 ಗಂಜಿ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡ್ಕೊಂಡಿದ್ದೀವಿ, ಬಟ್ ಇನ್ನೂ ಶುರು ಮಾಡಲಿಲ್ಲ. ಇವತ್ತು ಈ ಸಂದರ್ಭದಲ್ಲಿ ನಾವು ಹೋಗಿ ಸ್ವಲ್ಪ ವೀಕ್ಷಣೆ ಮಾಡಿ ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇರುತ್ತದೆ ಅಲ್ಲಿ ಹೋಗಿ ನಾವು ಈ ಕೇಂದ್ರವನ್ನು ಶುರು ಮಾಡ್ಕೊಳ್ಳಿ. ನಮ್ಮ ಹತ್ರ ಎಲ್ಲ ಸಿದ್ಧತೆಗಳಿವೆ. ರೇಷನ್ ಇಟ್ಕೊಂಡಿದ್ದೀವಿ, ಔಷಧಿಗಳು ಇಟ್ಕೊಂಡಿದ್ದೀವಿ, ಎಲ್ಲ ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಟ್ರೈನ್ಡ್ ಇದ್ದಾರೆ, ಪೊಲೀಸ್ ಸಿಬ್ಬಂದಿಗಳು, ನಮ್ಮ PDOಗಳು ಎಲ್ಲರೂ ಇದಕ್ಕೆ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಯಾವುದೇ ತೊಂದರೆ ಇಲ್ಲ, ಜನಸಾಮಾನ್ಯರಿಗೆ ಯಾವುದೇ ತೊಂದರೆ ಆಗದಂತೆ. ಆ್ಯಂಡ್ ಇಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳ ಜೊತೆನೂ ನಾವು ಮಾತಾಡ್ತಾ ಇದ್ದೀವಿ, ಶಾಸಕರ ಜೊತೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಜೊತೆನೂ ನಾವು ಚರ್ಚೆನಲ್ಲಿದ್ದೀವಿ. ಅವರು ನಾಳೆ ಬಂದು ಎಲ್ಲ ಕಡೆ ಹಂತ ಹಂತವಾಗಿ ವೀಕ್ಷಣೆ ಮಾಡ್ತಾರೆ. ಸೊ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ, ಮಳೆ ಆಗೋ ಸಾಧ್ಯತೆ ಇದೆ. ಇದು ನಮಗೆ ಅನುಭವ ಇದೆ, ಹೆಂಗೆ ಇದನ್ನು ಕಂಟ್ರೋಲ್ ಮಾಡಬೇಕು, ಯಾವ ರೀತಿ ನಾವು ಎಚ್ಚರಿಕೆ ವಹಿಸಬೇಕು, ಎಲ್ಲ ನಮಗೆ ಮಾಹಿತಿ ಇದೆ. ಅದರ ಪ್ರಕಾರ ಜಿಲ್ಲಾ ಆಡಳಿತ ಜೊತೆ ತಾವೆಲ್ಲರೂ ಕೋಆಪರೇಟ್ ಮಾಡಬೇಕು. ನಾವು ಏನೇ ತಮಗೆ ಸೂಚನೆ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಬದ್ಧರಾಗಿ ತಾವೆಲ್ಲರೂ ಕೆಲಸ ಮಾಡಿ. Thank you.
ಅತ್ಯಂತ ಕಿರಿಯ.